ಫ್ರೆಂಡ್ಸ್, ನೀನಾದೇನ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತದೆ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೇದ ಹೋಗಿರೋದು ಎಲ್ಲರಿಗೂ ಕೂಡ ನೋವು ಕೊಟ್ಟಿದೆ. ವೇದ ಲೆಟ್ರ್ ಬರೆದ್ಬಿಟ್ಟು ಹೋಗ್ತಿದ್ದಾಳೆ. ಇಲ್ಲಿ ನೋಡಿ, ವಿಕ್ರಮ್ ಶರ್ಟಲ್ಲಿ ಬಿದ್ದಿರುವಂಥ ಒಂದು ಲೆಟ್ರನ್ನ ನೋಡಿಬಿಟ್ಟು ಇಲ್ಲಿ ವಸು ತುಂಬ ಶಾಕ್ ಆಗ್ತಾಳೆ. ಆ ವಸು ಇಲ್ಲಿ ನಿನ್ನೆ ಬರೀತಿರ್ತಾಳಲ್ಲ ವೇದ, ಆ ಲೆಟ್ರ್ ಆಗಿರುತ್ತೆ. ಆ ಲೆಟ್ರನ್ನ ತೊಗೊಂಡು ಬಂದುಬಿಟ್ಟು ಇಲ್ಲಿ ಅತ್ತೆ ನೋಡಿ, ಇಲ್ಲಿ ವೇದ ಎಂಥ ಕೆಲಸ ಮಾಡಿದಾಳೆ ಅಂತ ತೋರಿಸ್ತಾಳೆ. ಆಗ ವೇದ ಎಂಥ ಕೆಲಸ ಮಾಡಿದಾಳೆ ಅಂತ ಅಳ್ಕೊಂಡು ಬರ್ತಾರೆ, ತೋರಿಸ್ತಾರೆ. ಇಲ್ಲಿ ಜಯಮ್ಮ ನೋಡಿ ತುಂಬ ಶಾಕ್ ಮಾಡಿ ಶಾಕಾಗಿ ಒಂದು ಕ್ಷಣ ಅಲ್ಲೇ ಬಿದ್ದೋಗ್ಬಿಡ್ತಾರೆ. ಆಗ ವಿಕ್ರಮ್ಗೆ ಕಾಲ್ ಮಾಡಬೇಕು ಅಂತ ವಿಕ್ರಮ್ಗೆ ಇಲ್ಲಿ ಕಾಲ್ ಮಾಡ್ತಾರೆ ಜಯಮ್ಮ. ಯಾಕೆ ಪದೇ ಪದೇ ಕಾಲ್ ಮಾಡ್ತಿದ್ದೀರಾ, ನಾನು ಕೆಲಸದಿದ್ದೀನಿ ಇದ್ದೀನಿ ಅಂತ ಹೇಳ್ತಿದ್ದೀನಿ ತಾನೇ ಅಂತ. ಯಾಕೆ ಪದೇ ಪದೇ ಕಾಲ್ ಮಾಡ್ತಿದ್ದೀರಾ, ಏನಾಯಿತು ಅಂತದ್ದು? ಏ ಮುಟ್ಟಾಳ, ಮೊದಲು ಕೇಳಿಸ್ಕೊಳ್ಳೋ, ವೇದ ಮನೆ ಬಿಟ್ಟು ಹೋಗಿದ್ದಾಳೆ, ಅದು ಪತ್ರ ಬರೆದ್ಬಿಟ್ಟು ಶಾಶ್ವತವಾಗಿ ನಿನ್ನಿಂದ ದೂರ ಹೋಗ್ತಿದ್ದೀನಿ ಅಂತ ಲೆಟ್ರ್ ಬರೆದಿಟ್ಟು ಹೊರಟೋಗಿದ್ದಾಳೋ ಕಣೋ ಮುಟ್ಟಾಳ ಅಂತ ಇಲ್ಲಿ ವೇ ವಿಕ್ ಜಯಮ್ಮ ವಿಕ್ರಮ್ಗೆ ಫೋನ್ ಮಾಡಿ ಬೈತಾರೆ. ವಿಕ್ರಮ ಮಾತು ಕೇಳಿ ಒಂದು ಕ್ಷಣ ಶಾಕ್ ಆಗ್ತಾರೆ. ಇಲ್ಲಿ ಮನೆ ಮಂದಿ ಎಲ್ಲ ಕ್ಷಣ ಶಾಕ್ ಆಗಿದ್ದಾರೆ. ಈಗ ವೇದ ಎಲ್ಲಿ ಹೋದ್ಲು, ವಿಕ್ರಮ್ನ ಬಿಟ್ಟು ಎಲ್ಲಿ ಹೊರಟೋದ್ಲು, ವಿಕ್ರಮ್ ಎಲ್ಲಿ ಅಂತ ಹುಡುಕ್ತಾರೆ. ತುಂಬಾ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬಂದರೆ. ಈ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.